ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕರುನಾಡು ಎಂದಾಕ್ಷಣ ಮೈ ರೋಮಾಂಚನವಾಗತ್ತೆ. ಕನ್ನಡ ಎಂದರೆ ಎದೆಯೊಳಗೆ ಮಿಂಚಿನ ಸಂಚಾರವಾಗತ್ತೆ. ಪ್ರಪಂಚದಲ್ಲೇ ನೂರಕ್ಕೆ ನೂರರಷ್ಟು ವೈಜ್ಞಾನಿಕ ಭಾಷೆ ಅಂದ್ರೆ ಅದು ಕನ್ನಡ ಮಾತ್ರ. ರಾಷ್ಟ್ರಕವಿ ಕುವೆಂಪು ಬಣ್ಣಿಸಿದಂತೆ ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿಯೊಳು ತೆಕ್ಕನೆ ಮನ ಮೈ ಮರೆಯುವುದು. ಆಹಾ, ಇದಕ್ಕಿಂತ ವರ್ಣಿಸೋದಕ್ಕೆ ನನ್ನಿಂದ ಅಸಾಧ್ಯ. ಅಷ್ಟೊಂದು ಪುಣ್ಯಭೂಮಿ, ಪೌರಾಣಿಕ ಹಿನ್ನೆಲೆಯುಳ್ಳ ಭೂಮಿ, ಪವಿತ್ರ ಪುಣ್ಯಕ್ಷೇತ್ರ. ಮೆಟ್ಟಿದ ನೆಲದಲ್ಲಿ ವೀರರು, ಶೂರರು, ದೇವಮಾನವರು, ಋಷಿ ಮುನಿಗಳು ನಡೆದಾಡಿದ ಪವಿತ್ರ ನೆಲವಿದು. ಇಂತಹ ಪುರಾಣ ಪ್ರಸಿದ್ಧ ಪುಣ್ಯ ಭೂಮಿಯಲ್ಲಿ ನಾನಾ ಕ್ಷೇತ್ರಗಳು ಇಂದಿಗೂ ಮನುಕುಲ ಉದ್ಧಾರಕ್ಕೆ ನೆಲೆ ನಿಂತಿವೆ. ಅಂತಹ ಪುಣ್ಯ ಕ್ಷೇತ್ರಗಳಲ್ಲಿ ಒಂದು ನಂಜನಗೂಡಿನ ಅತೀ ಪುರಾತನವಾದ ಶ್ರೀ ಕಂಠೇಶ್ವರ ದೇವಾಲಯ ಕೂಡ ಒಂದು. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಈ ದೇವಾಲಯದ ಇತಿಹಾಸ, ಪುರಾಣ, ದಂತಕಥೆ ಜೊತೆಗೆ ಇಲ್ಲಿ ನಡೆಯೋ ಪವಾಡಗಳ ಬಗ್ಗೆ ಒಂದಷ್ಟು ಕೂಲಂಕುಷವಾಗಿ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ನಂಜನಗೂಡು ಎಂದಾಕ್ಷಣ ನೆನಪಾಗೋದು ಮೈಸೂರು ಜಿಲ್ಲೆ. ಕಪಿಲ ನದಿಯ ದಂಡೆಯಲ್ಲಿರುವ ಒಂದು ಪ್ರಮುಖ ಧಾರ್ಮಿಕ ಹಾಗೂ ಐತಿಹಾಸಿಕ ಪಟ್ಟಣ. ಇಲ್ಲಿರುವ ಶ್ರೀ ಕಂಠೇಶ್ವರ ದೇವಾಲಯವು ಒಂದು ಪ್ರಸಿದ್ಧ ಧಾರ್ಮಿಕ ಕೇಂದ್ರ. ನಂಜನಗೂಡು ದಕ್ಷಿಣ ಕಾಶಿ ಅಥವಾ ದಕ್ಷಿಣ ಪ್ರಯಾಗ ಎಂದು ವಿಖ್ಯಾತಿ ಪಡೆದಿದೆ. ಇದು ದೇವಾಲಯಗಳ ನಗರಿ ಅಂದ್ರೆ ಟೆಂಪಲ್ ಟೌನ್ ಎಂದು ಪ್ರಸಿದ್ಧವಾಗಿದೆ. ಇಲ್ಲಿನ ಪ್ರಮುಖ ಯಾತ್ರಾ ಕೇಂದ್ರವೇ ಶ್ರೀ ಕಂಠೇಶ್ವರ ದೇವಾಲಯ. ಕರ್ನಾಟಕದ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿರುವ ಈ ದೇವಾಲಯ ಕಪಿಲ ಮತ್ತು ಕೌಂಡಿನ್ಯ ನದಿ ಸಂಗಮದ ಬಳಿ ಪೂರ್ವಾಭಿಮುಖವಾಗಿದೆ. ಮಳೆಗಾಲದಲ್ಲಿ ನದಿಗಳಲ್ಲಿ ಪ್ರವಾಹ ಬಂದಾಗ ದೇವಾಲಯದಿಂದ ಕೇವಲ ತೊಂಬತ್ತು ಮೀಟರ್ಗಳಷ್ಟು ದೂರದವರೆಗೆ ಸಂಗಮದಲ್ಲಿ ನೀರು ಬರುತ್ತೆ. ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯವನ್ನ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಇದು ನೂರ ಹದಿನೇಳು ಮೀಟರ್ ಉದ್ದ, ನಲವತ್ತೆಂಟು ಮೀಟರ್ ಅಗಲ ಹೊಂದಿದೆ. ಈ ದೇವಾಲಯದಲ್ಲಿ ಕಲ್ಲಿನ ಕೆತ್ತನೆಯ ನೂರ ನಲವತ್ತೇಳು ಕಂಬಗಳಿವೆ. ಈ ದೇವಾಲಯದ ಒಟ್ಟು ವಿಸ್ತೀರ್ಣ ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂದು ಚದರ ಮೀಟರ್. ಕರ್ನಾಟಕದಲ್ಲೇ ಅತ್ಯಂತ ದೊಡ್ಡ ದೇವಸ್ಥಾನವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ದೇವಾಲಯದ ಗೋಪುರವು ಬಂಗಾರದ ಹೊತ್ತಿಗೆಯಿಂದ ಏಳು ಕಳಸದೊಂದಿಗೆ ಕೊಂಬಿನಾಕಾರದಲ್ಲಿ ಹೊರಕ್ಕೆ ಚಾಚಿಕೊಂಡಿದೆ. ವಿಸ್ತಾರವಾದ ದೇವಾಲಯದ ಅಂಗಳದೊಳಗೆ ನೂರ ಇಪ್ಪತ್ತೆರಡು ಮೂರ್ತಿಗಳು ಇದ್ದು ಶಿಲ್ಪಕಲೆಯ ತವರೂರಾಗಿದೆ. ಇಲ್ಲಿ ಶಿವನು ನಂಜುಂಡೇಶ್ವರನ ರೂಪದಲ್ಲಿದ್ದಾನೆ. ನಂಜುಂಡ ಅಂದ್ರೆ ನಂಜನ್ನ ಅಥವಾ ವಿಷವನ್ನ ನುಂಗಿದವನು ಎಂದರ್ಥ.
ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಗಣೇಶ, ಶ್ರೀಕಂಠೇಶ್ವರ, ಪಾರ್ವತಿ, ಸುಬ್ರಹ್ಮಣ್ಯ, ಚಂಡಿಕೇಶ್ವರ ದೇವರುಗಳ ಐದು ರಥಗಳನ್ನ ಎಳೆದು ರಥಯಾತ್ರೆಯನ್ನ ಆಚರಿಸ್ತಾರೆ. ಒಂಬತ್ತು ಅಂತಸ್ತಿನ ನೂರ ಇಪ್ಪತ್ತು ಅಡಿ ಎತ್ತರದ ದೇವಾಲಯದ ಗೋಪುರ ಮತ್ತು ಅದರ ವಿಸ್ತಾರವಾದ ಹೊರಭಾಗವನ್ನ ಮೈಸೂರು ರಾಜ ಮೂರನೇ ಕೃಷ್ಣರಾಜ್ ಒಡೆಯರವರ ಧರ್ಮಪತ್ನಿ ರಾಣಿ ದೇವರಾಜಮ್ಮಣ್ಣಿ ನಿರ್ಮಿಸಿದ್ದಾರೆ. ಇವಿಷ್ಟು ಪ್ರಮುಖವಾಗಿ ದೇವಾಲಯದ ಕೆಲವೊಂದಷ್ಟು ಮಾಹಿತಿ. ಇನ್ನು ಪೌರಾಣಿಕ ಹಿನ್ನೆಲೆಯನ್ನ ಗಮನಿಸಿದ್ರೆ ಶಿವಪುರಾಣದಲ್ಲಿ ನಂಜನಗೂಡನ್ನ ಶ್ರೀ ಗರಲಪುರಿ ಎಂದು ಉಲ್ಲೇಖಿಸಲಾಗಿದೆ. ಈ ಪೌರಾಣಿಕ ಪವಿತ್ರ ಸ್ಥಳವು ದಕ್ಷಿಣ ಭಾರತದಲ್ಲಿ ಶಿವನ ವಾಸಸ್ಥಾನವಾಗಿದೆ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಸಾಕ್ಷಾತ್ ಶಿವ ತನ್ನ ದೇವಾನುದೇವತೆಗಳಿಗೆ ಮತ್ತು ನಾರದ ಋಷಿಗಳ ಪ್ರಾರ್ಥನೆಗೆ ಕಾಣಿಸಿಕೊಳ್ತಾನೆ. ಈ ಗರಲಪುರಿಯಲ್ಲಿ ಕೇಶ ಎಂಬ ರಾಕ್ಷಸನು ಕಠಿಣ ತಪಸ್ಸಾಚರಿಸಿ ಬ್ರಹ್ಮ ಮತ್ತು ವಿಷ್ಣುವಿನಿಂದ ವರವನ್ನ ಪಡಿತಾನೆ. ಇದರಿಂದ ಇವನ ಪರಾಕ್ರಮ ಎಲ್ಲೆ ಮೀರುತ್ತೆ. ಅವನನ್ನ ಸೋಲಿಸೋರು ಮೂರು ಲೋಕದಲ್ಲೇ ಇಲ್ಲವಾಗಿ ಬಿಡ್ತಾರೆ. ಇನ್ನು ಆತನನ್ನ ಕೊಲ್ಲೋದು ಇನ್ನೆಲ್ಲಿಯ ಮಾತು. ಜನರು, ದೇವತೆಗಳು ಮತ್ತು ಋಷಿಗಳಿಗೆ ಕಾಟ ಕೊಡಲಾರಂಭಿಸಿದ. ಆತನ ಉಪಟಳ ಎಷ್ಟಿತ್ತೆಂದ್ರೆ ಪ್ರತಿನಿತ್ಯ ಅವನ ಕ್ರೂರತೆಗೆ ಸಹಸ್ರಾರು ಮಂದಿ ಜೀವ ತರಬೇಕಾಯ್ತು. ಈ ಬೀಭತ್ಸ್ಯವನ್ನ ಅರಿತ ನಾರದರು ಮತ್ತು ದೇವತೆಗಳು ಹೀಗೆ ಆದ್ರೆ ತಮಗೆ ಉಳಿಗಾಲವಿಲ್ಲವೆಂದು ಅರಿತು ತಮ್ಮನ್ನ ಕಾಪಾಡುವಂತೆ ಶಿವನಲ್ಲಿ ಬೇಡಿಕೊಳ್ತಾರೆ. ಆಗ ಸಾಕ್ಷಾತ್ ಪರಶಿವನೇ ಗರಲಪುರಿ ಶ್ರೀ ಕ್ಷೇತ್ರದಲ್ಲಿ ಅಂದ್ರೆ ಈಗಿನ ನಂಜನಗೂಡಿನ ಇದೇ ಸ್ಥಳದಲ್ಲಿ ಪ್ರತ್ಯಕ್ಷನಾಗ್ತಾನೆ. ದೇವಾನು ದೇವತೆಗಳು ಹಾಗೂ ಮಾನವರ ಕಲ್ಯಾಣಕ್ಕಾಗಿ ರಾಕ್ಷಸ ಕೇಶಿಯನ್ನ ತ್ರಿಶೂಲ ತಿವಿದು ಸಂಹರಿಸ್ತಾನೆ. ಹೀಗೆ ಉಗ್ರ ಸ್ವರೂಪಿಯಾಗಿದ್ದ ಶಿವನನ್ನ ಸ್ತುತಿಸುತ್ತಾ ಶಾಂತರೂಪಕ್ಕೆ ಮರಳುವಂತೆ ದೇವಾನು ದೇವತೆಗಳು ಬೇಡಿಕೊಳ್ತಾರೆ. ಬಳಿಕ ಶಿವ ಯಥಾಸ್ಥಿತಿಗೆ ಮರಳಿ ನನ್ನ ಒಂದು ಅಂಶ ಈ ಸ್ಥಳದಲ್ಲಿ ನೆಲೆ ನಿಲ್ಲುತ್ತೆ, ಮಾನವರ ಕಲ್ಯಾಣಕ್ಕಾಗಿ ಸದಾಕಾಲ ನನ್ನ ಶಕ್ತಿ ಇಲ್ಲಿ ಸಲಹುತ್ತೆ. ಈ ಸ್ಥಳವು ಇನ್ನು ಮುಂದೆ ಪಾಪ ವಿನಾಶಿನಿಯಾಗಿರುತ್ತೆ, ಪಾಪಗಳನ್ನ ನಿವಾರಿಸುತ್ತೆ. ಪವಿತ್ರ ಕಬಿನಿ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಪ್ರತಿಯೊಬ್ಬ ಜೀವಿಯೂ ನನ್ನನ್ನ ಭಕ್ತಿಯಿಂದ ಪ್ರಾರ್ಥಿಸಿದ್ರೆ ಪಾಪಗಳಿಂದ ಮುಕ್ತಿ ಹೊಂದುತ್ತಾನೆ ಎಂದು ಆಶೀರ್ವದಿಸಿ ಅಂತರ್ಧಾನನಾಗ್ತಾನೆ ಶಿವ. ದಂತಕಥೆಯ ಪ್ರಕಾರ ನೋಡೋದಾದ್ರೆ ಋಷಿ ಪರಶುರಾಮನು ತನ್ನ ತಂದೆ ಜಮದಗ್ನಿಯ ಆದೇಶದಂತೆ ತನ್ನ ತಾಯಿಯ ಶಿರಚ್ಛೇದವನ್ನ ಮಾಡಿದ ನಂತರ ಮಾತೃ ಹತ್ಯೆ ಪರಶುರಾಮನನ್ನ ಕಾಡತೊಡಗುತ್ತೆ. ತನ್ನ ತಾಯಿಯ ಹತ್ಯೆಯಿಂದ ತನ್ನ ಪಾಪಗಳನ್ನು ನಿವಾರಿಸಿಕೊಳ್ಳಲು ಇಡೀ ಭೂಮಂಡಲವನ್ನೇ ಅಲೆದಾಡ್ತಾನೆ ಪರಶುರಾಮ. ಬಳಿಕ ಮಹರ್ಷಿ ನಾರದರ ಸಲಹೆಯಂತೆ ಗರಲಪುರಿ ಅಂದ್ರೆ ನಂಜನಗೂಡಿನ ಶ್ರೀ ನಂಜುಂಡೇಶ್ವರ ಸ್ವಾಮಿಯನ್ನ ಪ್ರಾರ್ಥಿಸುವಂತೆ ಸಲಹೆ ನೀಡ್ತಾನೆ. ನಾರದರ ಸಲಹೆಯಂತೆ ಪರಶುರಾಮರು ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ಶ್ರೀ ನಂಜುಂಡೇಶ್ವರ ಸ್ವಾಮಿಯನ್ನ ಪ್ರಾರ್ಥಿಸಿ ಆರಾಧಿಸಿ ಸೇವೆ ಸಲ್ಲಿಸಿ ತಮ್ಮ ಪಾಪ ವಿಮೋಚನೆಗಾಗಿ ಶಿವನಲ್ಲಿ ಧ್ಯಾನಸ್ಥರಾಗ್ತಾರೆ. ಬಳಿಕ ಶಿವ ಪ್ರತ್ಯಕ್ಷನಾಗಿ ಈ ಸ್ಥಳದಲ್ಲಿರುವ ಶಿವಲಿಂಗಕ್ಕೆ ಒಂದು ಮಂಟಪವನ್ನ ನಿರ್ಮಿಸಿ ಪೂಜೆ ಮಾಡುವಂತೆ ಸೂಚಿಸ್ತಾನೆ. ಶಿವನ ಅಣತಿಯಂತೆ ಪರಶುರಾಮರು ಈ ಸ್ಥಳದಲ್ಲಿ ಬೆಳೆದು ನಿಂತಿದ್ದ ಕುರುಚಲು ಕಾಡನ್ನ ತೆರವುಗೊಳಿಸುವಾಗ ಆತನ ಕೊಡಲಿ ಅರಿವಿಲ್ಲದಂತೆ ಶಿವಲಿಂಗಕ್ಕೆ ಬಡಿದು ಬಿಡುತ್ತೆ. ಕೂಡಲೇ ಆ ಶಿವಲಿಂಗದಿಂದ ರಕ್ತಸ್ರಾವವಾಗಲು ಪ್ರಾರಂಭವಾಗುತ್ತೆ. ಋಷಿ ಪರಶುರಾಮ ತನ್ನ ಪ್ರಮಾದಕ್ಕೆ ನೊಂದುಕೊಳ್ತಾರೆ. ಅಯ್ಯೋ, ಹೀಗಾಯಿತಲ್ಲ ಎಂಬ ತಪ್ಪಿತಸ್ಥ ಭಾವನೆ ಮಾಡುತ್ತೆ. ಈಗಾಗಲೇ ತಾಯಿಯನ್ನೇ ಶಿರಚ್ಛೇದ ಮಾಡಿದ ನಾನು ಮತ್ತೊಂದು ಕ್ಷಮಿಸಲಾಗದ ಪಾಪ ಮಾಡಿದ್ದೇನೆ. ನನ್ನ ಪಾಪ ಕಾರ್ಯಕ್ಕೆ ಮುಕ್ತಿ ಎಂದಿಗೂ ದೊರಕಲಾರದು. ನನ್ನ ಅಂತ್ಯವಾದ ಬಳಿಕವೇ ನನ್ನೆಲ್ಲ ಪಾಪಗಳಿಗೂ ಮುಕ್ತಿ ದೊರೆಯುತ್ತದೆಂದು ಪಶ್ಚಾತ್ತಾಪ ಪಡುತ್ತಾ ಕೊಡಲಿಯಿಂದ ತನ್ನ ಶಿರಚ್ಛೇದ ಮಾಡಿಕೊಳ್ಳಲು ಮುಂದಾಗ್ತಾರೆ. ಆಗ ಶಿವನೇ ಪ್ರತ್ಯಕ್ಷನಾಗಿ ಋಷಿ ಪರಶುರಾಮನನ್ನ ಆಶೀರ್ವದಿಸ್ತಾನೆ. ಕೊಡಲಿ ಪೆಟ್ಟಿಲಿನಿಂದ ಧಾರಾಕಾರವಾಗಿ ರಕ್ತಸ್ರಾವವಾಗುತ್ತಿದ್ದ ಶಿವಲಿಂಗಕ್ಕೆ ಹಸಿ ಮಣ್ಣನ್ನ ಲೇಪಿಸಲು ತಿಳಿಸ್ತಾನೆ ಶಿವ. ಅದರಂತೆ ಅಲ್ಲಿದ್ದ ಹಸಿ ಮಣ್ಣನ್ನ ಲೇಪಿಸಿದ ಕೂಡಲೇ ಶಿವಲಿಂಗವು ರಕ್ತಸ್ರಾವವನ್ನ ನಿಲ್ಲಿಸುತ್ತೆ. ನಂಜನಗೂಡಿನ ಕೆಸರು ಅಗಾಧವಾದ ಗುಣಪಡಿಸುವ ಶಕ್ತಿಯನ್ನ ಹೊಂದಿದೆ ಎಂದು ಈಗಾಗಲೇ ಸಂಶೋಧನೆಯಲ್ಲೂ ದೃಢಪಟ್ಟಿರುವುದು ಈ ದಂತಕತೆಗೆ ಪುಷ್ಟಿ ನೀಡುತ್ತೆ. ನಂತರ ಶಿವ ಪರಶುರಾಮನಿಗೆ ಒಂದು ಮಂಟಪವನ್ನ ನಿರ್ಮಿಸಿ ತಪಸ್ಸನ್ನ ಮುಂದುವರಿಸಲು ಸಲಹೆ ನೀಡಿದ. ಹೀಗೆ ನಾನಾ ವರ್ಷಗಳು ತಪಸ್ಸಾಚರಿಸಿದ ಪರಶುರಾಮರು ಅಂತಿಮವಾಗಿ ತನ್ನೆಲ್ಲ ಪಾಪಗಳಿಂದ ಮುಕ್ತನಾಗಿ ಅಮರತ್ವವನ್ನ ಪಡೆದರು ಎಂದು ದಂತಕತೆ ಉಲ್ಲೇಖ ಮಾಡುತ್ತೆ. ಪಾರ್ವತಿ ದೇವಿ ಈ ಪವಿತ್ರ ಸ್ಥಳಕ್ಕೆ ಭೇಟಿ ನೀಡಲು ಶಿವನಲ್ಲಿ ಕೇಳಿಕೊಳ್ತಾಳೆ. ಹಾಗಾಗಿ ಪಾರ್ವತಿ ಮಾತೆಯನ್ನ ಶಿವನೇ ಗರಲಪುರಿಗೆ ಕರೆದುಕೊಂಡು ಬರ್ತಾನೆ. ಆ ಪ್ರದೇಶದ ಶಾಂತತೆ ಪವಿತ್ರತೆಯನ್ನ ಮನಗಂಡ ಪಾರ್ವತಿ ದೇವಿಯು ಕಬಿನಿ ನದಿಯ ಬಳಿಗೆ ಹೋಗಿ ಶಾಂತವಾಗಿ ಹರಿಯುತ್ತಿದ್ದ ನೀರನ್ನ ಮುಟ್ಟಲು ಬಾಗಿದಾಗ ತನ್ನ ಕಿರೀಟದಿಂದ ರತ್ನದ ಮಣಿಯೊಂದು ನದಿಗೆ ಬೀಳುತ್ತೆ. ಆಗ ಶಿವ ಸಂತುಷ್ಟನಾಗಿ, ದೇವಿ, ಇಲ್ಲಿಯವರೆಗೆ ಈ ಸ್ಥಳವು ನನ್ನ ದೈವಿಕ ಆಶೀರ್ವಾದ ಮತ್ತು ಉಪಸ್ಥಿತಿಯನ್ನ ಹೊಂದಿತ್ತು. ಆದರೆ ಈ ಕ್ಷಣದಿಂದ ಇದು ನಿನ್ನ ಉಪಸ್ಥಿತಿ, ಅನುಗ್ರಹ ಮತ್ತು ಆಶೀರ್ವಾದವನ್ನ ಹೊಂದುತ್ತೆ. ಇದನ್ನ ದಕ್ಷಿಣ ಮಣಿಕಾರ್ಣಿಕಾ ಘಾಟ್ ಎಂದು ಕರೀತಾರೆ ಎಂದು ಹರಸುತ್ತಾನೆ. ಅಂದಿನಿಂದ ಈ ಸ್ಥಳವು ಮಣಿಕಾರ್ಣಿಕಾ ಘಾಟ್ ಎಂದು ಉದಯವಾಯಿತು ಅನ್ನತ್ತೆ ಸ್ಥಳ ಪುರಾಣ. ಇನ್ನು ಇತಿಹಾಸದ ಬಗ್ಗೆ ನೋಡೋದಾದ್ರೆ, ಟಿಪ್ಪು ಸುಲ್ತಾನನ ಆಳ್ವಿಕೆಯಲ್ಲಿ ಅವನ ರಾಜ ಆನೆಯೊಂದು ಇದ್ದಕ್ಕಿದ್ದಂತೆ ಕುರುಡಾಗಿ ಬಿಡುತ್ತೆ. ಹೀಗಾಗಿ ತನ್ನ ಮಂತ್ರಿಯಾಗಿದ್ದ ಪೂರ್ಣಯ್ಯನವರ ಸಲಹೆಯನ್ನ ಕೇಳ್ತಾನೆ ಟಿಪ್ಪು. ಅದಕ್ಕೆ ದಿವಾನ್ ಪೂರ್ಣಯ್ಯನವರು ಈ ಕ್ಷೇತ್ರದ ಮಹಿಮೆಯನ್ನ ಅರಿತಿದ್ರಿಂದ ಇಲ್ಲಿಗೆ ಪೂಜೆ ಸಲ್ಲಿಸಿ ಹರಕೆ ಕಟ್ಟಿಕೊಳ್ಳುವಂತೆ ಸಲಹೆ ನೀಡ್ತಾರೆ. ಅದರಂತೆ ಟಿಪ್ಪು ಆ ಆನೆಯನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕಳುಹಿಸಿ ನಲವತ್ತೆಂಟು ದಿನಗಳ ಧಾರ್ಮಿಕ ವಿಧಿವಿಧಾನವನ್ನ ನೆರವೇರಿಸ್ತಾನೆ. ಬಳಿಕ ನಲವತ್ತೆಂಟನೇ ದಿನಕ್ಕೆ ಪವಾಡವೆಂಬಂತೆ ಆನೆ ಮತ್ತೆ ತನ್ನ ದೃಷ್ಟಿಯನ್ನ ಪಡೆದುಕೊಳ್ತು. ಇದರಿಂದ ಟಿಪ್ಪು ಸುಲ್ತಾನ್ ಶ್ರೀ ನಂಜುಂಡೇಶ್ವರ ಸ್ವಾಮಿಗೆ ಕೃತಜ್ಞತೆಯ ಸಂಕೇತವಾಗಿ ಪಚ್ಚೆ ಹಸಿರು ಶಿವಲಿಂಗವನ್ನ ಅರ್ಪಿಸ್ತಾನೆ. ಇಲ್ಲಿನ ಮೂಲ ದೇವರನ್ನ ಹಕೀಂ ನಂಜುಂಡ ಅಂದ್ರೆ ವೈದ್ಯ ನಂಜುಂಡನೆಂದು ಕರೆದ. ಇಂದಿಗೂ ಪ್ರತಿನಿತ್ಯ ಸಹಸ್ರಾರು ಮಂದಿ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ತಮ್ಮ ಪಾಪ ಪರಿಹರಿಸು ತಂದೆ ಎಂದು ಭಕ್ತಿಯಿಂದ ಬೇಡಿಕೊಳ್ತಾರೆ. ಅಷ್ಟೊಂದು ಶಕ್ತಿಶಾಲಿಯಾಗಿದೆ ಈ ಕ್ಷೇತ್ರ.
ಆ ಭಗವಂತ ಶ್ರೀಕಂಠೇಶ್ವರ ನಂಜುಂಡೇಶ್ವರನ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.